ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿಯವರೇ, ಈ ಸುದ್ದಿಯನ್ನ ನೀವು ನೋಡಲೇಬೇಕು. ರಾಯಭಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಹಾರುಗೇರಿ ರಾಯಭಾಗ ಮಧ್ಯದಲ್ಲಿರುವ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಪಟ್ಟ ಅಳಗವಾಡಿ ಪ್ರವಾಸಿ ಮಂದಿರ ಈಗ ಅನಾಥವಾಗಿದೆ. ಅಧಿಕಾರಿಗಳಿಗೆ ಕೆಲಸದ ಮೇಲೆ ಬಂದಾಗ ಊಟ ಮಾಡಿ ವಿಶ್ರಾಂತಿ ಪಡೆಯಲು ಲೋಕೋಪಯೋಗಿ ಇಲಾಖೆಯ ಅನುದಾನದಲ್ಲಿ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಕಟ್ಟಿದ ಈ ಪ್ರವಾಸಿ ಮಂದಿರವು ಮೂಲಭೂತ ಸೌಲಭ್ಯಗಳಿಲ್ಲದೆ ಸೊರಗಿ ಹೋಗುತ್ತಿದೆ.
ಒಂದು ಬಲ್ಲಿಲ್ಲ, ಮಳೆಗಾಲ ಇಲ್ಲ.
ಕುಡಿಯಲು ಮತ್ತು ಶೌಚಾಲಯಕ್ಕೆ ನೀರಿಲ್ಲ, ವಿಶ್ರಾಂತಿ ಪಡೆಯಲು ಸರಿಯಾದ ಬೆಡ್ ಮತ್ತು ಸೋಫಾಗಳಿಲ್ಲ, ಗಾಳಿ ಬೀಸುವ ಫ್ಯಾನ್ಗಳಂತೂ ತುಕ್ಕು ಹಿಡಿದು ಹೋಗಿವೆ. ಇನ್ನು ಪ್ರವಾಸಿ ಮಂದಿರಕ್ಕೆ ನಾಮಫಲಕವಂತೂ ಇಲ್ಲವೇ ಇಲ್ಲ. ಕೆಲಸ ಮಾಡುವ ಸಿಬ್ಬಂದಿ ಇದ್ದರೂ ಕೂಡ ಈ ಪ್ರವಾಸಿ ಮಂದಿರದ ವ್ಯವಸ್ಥೆ ನೋಡಿ ಈ ಕಡೆ ಯಾವ ಅಧಿಕಾರಿಯಾಗಲಿ ಸಾರ್ವಜನಿಕರು ಬರದೇ ಇದ್ದ ಕಾರಣ ಕೆಲಸ ಮಾಡುವ ಸಿಬ್ಬಂದಿ ತಮ್ಮ ಕುಟುಂಬ ಸಮೇತ ಬೇರೆಡೆಗೆ ಕೂಲಿ ಕೆಲಸಕ್ಕೆ ಹೋಗಿ ಹೊಟ್ಟೆ ತುಂಬಿಸಿಕೊಳ್ಳುವ ಪ್ರಸಂಗ ಇದೀಗ ಎದುರಾಗಿದೆ. ಇದರ ಬಗ್ಗೆ ನಮ್ಮ ಪ್ರತಿನಿಧಿ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳನ್ನ ಕೇಳಲು ದೂರವಾಣಿ ಮೂಲಕ ಕರೆ ಮಾಡಿದರೆ ಕರೆ ಮಾತ್ರ ಸ್ವೀಕರಿಸುತ್ತಿಲ್ಲ. ಇನ್ನಾದರೂ ಲೋಕೋಪಯೋಗಿ ಸಚಿವರೇ ಇತ್ತ ಕಡೆ ಗಮನ ಹರಿಸಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕುಂಭಕರ್ಣ ನಿದ್ದೆಯಿಂದ ಎಬ್ಬಿಸಿ ನಿಮ್ಮ ಇಲಾಖೆಯ ಪ್ರವಾಸಿ ಮಂದಿರಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಅನಾಥವಾದ ಪ್ರವಾಸಿ ಮಂದಿರವನ್ನ ಮತ್ತೆ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಬರುವಂತೆ ಸುಂದರವಾಗಿಸಿ ಎಂಬುದೇ ನಮ್ಮ Satellite News Kannada ವಾಹಿನಿಯ ಆಶಯವಾಗಿದೆ. Mahadeva Kamble, Satellite News Kannada, Raybag.